ನಾವೊಂದು ಕಿಚನ್ಗೆ ಪ್ರಾಡಕ್ಟ್ ಅಂತ ತರಿಸಿದ್ದು. ಇದರಲ್ಲಿ ಉಂಟು ತರಕಾರಿ, ಮಕ್ಕಳ ಬುಕ್ಕು ಯಾವುದು ಕೂಡ ಇಡ್ಲಿಕ್ಕೆ ಆಗ್ತದೆ. ನಾನು ಮತ್ತೆ ಇದರ ತರಕಾರಿ ಇಡುದು. ಇದನ್ನಿಗೆ ನಿಮಗೆ ಜಾಯಿಂಟ್ ಮಾಡಿ ತೋರಿಸ್ತೇನೆ ನಾನು. ನಾವು ಲಿಂಕನ್ನು ಹಾಕಿರ್ತೇವೆ, ನಿಮಗೆ ಬೇಕಿದ್ರೆ ಲಿಂಕನ್ನು ಕ್ಲಿಕ್ ಮಾಡಿ ಪರ್ಚೇಸ್ ಮಾಡ್ಬೋದು ನೋಡಿ. ಇದನ್ನೆಲ್ಲ ನಾನು ಜಾಯಿಂಟ್ ಮಾಡಿದ್ದು. ಇದು ಚಕ್ರ ಕೂಡ ಕೆಳಭಾಗಕ್ಕೆ ಬರ್ತದೆ ನೋಡಿ. ಇಲ್ಲಿ ಚಕ್ರ ಕೂಡ ಉಂಟು. ಜಾಯಿಂಟ್ ಮಾಡಿ ತೋರಿಸ್ತೇನೆ ಒಂದು. ಇದನ್ನೀಗ ನಾನು ಜಾಯಿಂಟ್ ಮಾಡಿದ್ದು ನೋಡಿ. ಈಗ ನೀವು ಜಾಯಿಂಟ್ ಮಾಡಬೇಕು ತಂದ ಮೇಲೆ ನೋಡಿ. ಈ ರೀತಿ ಜಾಯಿಂಟ್ ಮಾಡಲಿಕ್ಕೆ ಕೂಡ ಸುಲಭ, ಮತ್ತೆ ಜಾಸ್ತಿ ಭಾರ ಕೂಡ ಇಲ್ಲ ಇದು. ಈ ರೀತಿ ಜಾಯಿಂಟ್ ಮಾಡೋದು. ನಾಲ್ಕು ಇಂಥದ್ದು ಬರ್ತದೆ ನೋಡಿ, ಇಲ್ಲಿ ನಾಲ್ಕು ಸ್ಟೆಪ್ ಆಗಿ ಬರ್ತದೆ. ಇದನ್ನೀಗ ಜಾಯಿಂಟ್ ಮಾಡಿದ್ದೆ ಆಯಿತು. ನಾಲ್ಕು ಸ್ಟೆಪ್ ಆಯಿತು. ಮತ್ತೆ ಆಚೆ ಈಚೆ ಎತ್ತಿ ಇಡುವಾಗ ನಿಮಗೆ ನೋಡಿ ಚಕ್ರ ಉಂಟು, ಆಚೆ ಈಚೆ ಹೋಗ್ತದೆ ಇದು. ಮತ್ತೆ ನಿಮಗೆ ನಾನೀಗ ತರಕಾರಿ ಎಲ್ಲ ಇಟ್ಟು ತೋರಿಸ್ತೇನೆ. ಈಗ ಕಿಚನಲ್ಲಿ ನೋಡಿ ಜಾಸ್ತಿ ಜಾಗ ಕೂಡ ಉಳಿತದೆ, ಕಡಿಮೆ ಜಾಗ ಕೂಡ ಸಾಕಾಗ್ತದೆ. ಸಪೂರ ನೋಡಿ, ಇದಕ್ಕೆ ಮುನ್ನೂರ ಐವತ್ತು ರೂಪಾಯಿ ನಾನು ಕೊಟ್ಟಿದ್ದೇನೆ. ಇದನ್ನು ತರುವ ಮೊದಲು ಸಾಮಾನು ಹೀಗೆ ಇರ್ತಿದ್ದೆ ನೋಡಿ. ಈಗ ಇದು ತಂದ ಮೇಲೆ ಉಂಟಲ್ಲ, ಸುಲಭ ಆಗಿದೆ ನನಗೆ, ಸಾ ಜಾಗ ಕೂಡ ಸ್ವಲ್ಪ ಸಾಕಾಗ್ತದೆ. ಹಾಗೆ ಈಗ ಇಟ್ಟು ನಿಮಗೆ ತೋರಿಸ್ತೇನೆ ನಾನು. ನಿಮಗೆ ಈ ರೀತಿ ಉಂಟಲ್ಲ ಬಾಟಲ್ಸ್ ಎಲ್ಲ ಇಡ್ಬೋದು ನೋಡಿ. ಮತ್ತೆ ತರಕಾರಿ ಮಾತ್ರ ಅಲ್ಲ, ಈ ರೀತಿ ಬಾಟಲ್, ಎಣ್ಣೆ ಯಾವುದು ಕುಪ್ಪಿ ಕೂಡ ಇಡ್ಲಿಕ್ಕೆ ಆಗ್ತದೆ. ನಾನು ನಿಮಗೆ ತೋರಿಸಿದ್ದು ಮಾತ್ರ. ಈಗ ನಾನು ಇದರಲ್ಲಿ ತರಕಾರಿ ಎಲ್ಲ ಇಡುವುದು. ಗುಡಿಸುವಾಗ ಉಂಟಲ್ಲ ನಿಮಗೆ ಈ ರೀತಿ ತೆಗೆದು ಗುಡಿಸ್ಲಿಕ್ಕೆ ಆಗ್ತದೆ. ನೋಡಿ, ಚಕ್ರ ಉಂಟಲ್ಲ ಅಡಿಯಲ್ಲಿ, ತೆಗೆದು ಗುಡಿಸಿ ವಾಪಸ್ ಅಲ್ಲಿ ಇಡ್ಲಿಕ್ಕೆ ಆಗ್ತದೆ. ಎಲ್ಲ ತರಕಾರಿ ಇಟ್ಟಾಯ್ತು. ಮತ್ತೆ ಟೊಮೆಟೊ ಕೂಡ ಕೆಳಗೆ ಇಡ್ಬೇಕು, ಯಾಕಂದ್ರೆ ಎಲ್ಲಿಯಾದ್ರೂ ಹಾಳಾದ್ರೆ ಅದು ನೀರೆಲ್ಲ ಇದಕ್ಕೆಲ್ಲ ಬೀಳ್ತದೆ. ಕೆಳಗೆ ಇಟ್ಟು ಅಲ್ಲಿಂದ ತೆಗಿಲಿಕ್ಕೆ ಆಗ್ತದೆ ನಮಗೆ. ನಿಮಗೆ ಬೇಕಿದ್ರೆ ಲಿಂಕನ್ನು ಹಾಕಿರ್ತೇನೆ, ನಿಮಗೆ ಬೇಕಿದ್ರೆ ಆರ್ಡರ್ ಮಾಡ್ಬೋದು. ಗುಡಿಸುವಾಗೆಲ್ಲ ಈ ರೀತಿ ತಕೊಂಡೋಗಿ ಗುಡಿಸ್ಲಿಕ್ಕೆ ಆಗ್ತದೆ ನೋಡಿ. ಎಲ್ಲಿ ಕೂಡ ತಕೊಂಡು ಹೋಗ್ಬೋದು ಹೀಗೆ ಹೀಗೆ ಮಾಡಿ.